ಎಸ್, ಕರೆಕ್ಟಾಗಿ ನೆನ್ಪಿಟ್ಕೊಂಡೆ ಫಸ್ಟ್ ಯಾರು ಅಂತ. ಸಖತ್ತಾಗಿ ಹೇಳ್ಕೊಡ್ತೀನಿ.
ಏ ಪರಿಚಯ, ಬೆಳಗ್ಗೆಯಿಂದ ನಾಯಿ ಒದ್ರಕತೈತಿ, ಕರ್ಕೊಂಡ್ ಹೋಗದ್ನ ಹೊರಗ.
ಏ ಬಿಡು ಬೇ, ಅಲ್ಲಿ ಹೋಗಿ ನಾನು ಹೇಳಕ್ ಬಿಡಲ್ಲ ಅದು. ಅಪ್ಪ ಅಪ್ಪದಂಗ ಅಪ್ಪ ಕರ್ಕೊಂಡ್ ಹೋಗ್ಬಿಡು ಬೇ.
ಓಕೆ.
ಏ ನೀ ಮೌನ್ ಬೇವರ್ಸುಳೆ ಮಗನ, ನಾಯಿ ಕಾಯೋನ್ ಮಾಡಿ ಅಲ್ಲೇ ನಾನು ತಗೊಂಡ್ ಹೋಗತ್ತಾಗ.
ವಾವ್, ಎಷ್ಟು ಸಹಜವಾದ ಅಭಿನಯ, ಅದ್ಭುತವಾಗಿತ್ತು. ಪಪ್ಪಿ ಸಿನಿಮಾದ ಕಡೆಯಿಂದ druva sarja ಸರ್ ಅವ್ರಿಗೆ ಈಗ welcome ಮಾಡ್ತಿದ್ದಾರೆ ಬೊಕ್ಕೆ ಕೊಟ್ಟು.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತೆ ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ದುರ್ಗಪ್ಪನವರು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರ್ ಆಯುಷ್ ಸರ್ ಅವರು. ಈ ಚಿತ್ರ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದ್ರೆ ಒಂದು ನಾಯಿ ಅಂದ್ರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾನೇ ಚೆನ್ನಾಗಿರುವಂತ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ರೂ ಈ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೇನೆ. ಯಾಕೆಂದ್ರೆ ಎಲ್ಲ ಹೊಸ ಪ್ರತಿಭೆಗಳಿಗೆ ನಮ್ಮ ಇಡೀ kannada ಕಲಾಭಿಮಾನಿಗಳು ಯಾರು ಕೈ ಬಿಟ್ಟಿಲ್ಲ. ಈ ಚಿತ್ರನೂ ಚಿತ್ರಮಂದಿರದಲ್ಲಿ ನೋಡಿ ಎಲ್ರಿಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೀವು ಯಾರಿಗೂ ಕೈ ಬಿಟ್ಟಿಲ್ಲ, ದಯವಿಟ್ಟು ಕಲಾವಿದ್ರ ಕೈ ಹಿಡೀರಿ. ಇವ್ರು ನಿಜವಾದ ಕಲಾವಿದರು. So all the very best ಇಡೀ ಎಂಟೈರ್ ಟೀಮ್ಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ಅಂದಪ್ಪನವರು. ಸೊ ಇಡೀ ಎಂಟೈರ್ ಟೀಮ್ಗೆ ಪಪ್ಪಿಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.
So ಪಪ್ಪಿ ಅಂತ ಬಂದ್ಮೇಲೆ ವೇದಿಕೆಯಲ್ಲಿ ಪಪ್ಪಿ ಕೂಡ
ಲೇ ಆದಿ, ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹ್ಞೂನ್ಲೆ, ನೀನೇನ್ ಅನ್ಕಂದಿ?
ನಾ ಟಮಾಟೊ ಅನ್ಕೊಂಬಿಟ್ಟಿನಿ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಹಿಡ್ದು.
ಹಾ, ಹೌದನು?
ಆದಿ, ನಿಮ್ಮ ದೂರ ಯಾವದ್ಲೆ?
ನಮ್ಮದ ಹೊಸ್ಪೇಟ್ ತಕ್ಕ ಕುಲ್ಗೆಮ್ಮ.
ಹಾ, ನಮ್ಮ ಮನೆ ದೇವ್ರಲೇ ಈಕೆ ವರ್ಷ ಎರಡು ಬ್ಯಾಟಿಂಗ್ ಮಾಡ್ತೀವಿ ನಾವು ಅಲ್ಲಿ.
ಹೌದನು?
ಹ್ಞೂ ಲೇ. ಎದಕ್ ಬಾ ಎಷ್ಟೊತ್ತಾರ ಆಚೆ ಮಾಡ್ತಿಲ್ಲಲ್ಲ.
ಮಬ್ ನನ್ ಮಗನ ದಿನಕ್ಕೆ 20 ಸತ್ಯ ಹುಚ್ಚಾದ್ರೆ ಏಸನ್ ತೆಗ್ದಾಕ್ಲಿ, ಸಾಕಾಗೈತ್ ನಿನ್ ಕಾಳಾಗ.
ಏ ರಾತ್ರಿ ನನಗೆ ನೆನಪೈತ್ ಬೇ, ಅದ್ ಬಂದು ಇಲ್ಲಿ ಹೋದೆ ನಾನು.
ನೀನು ಇಲ್ಲಾರ ಹಾಸಿಗೆಗೆ ನಿಮ್ಮಪ್ಪ ಇದ್ದಾನ?
ಹೋದ್ರ ಅವನು ಹೋದಿರ್ಬೇಕು ಮಗ್ ನನ್ ಮಗ ವಾಸ್ ಕೊಟ್ಟು ಹೊಸು ಆಟ ನೋಡಕತ್ತವು.
ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ ಕೊಡಲಾಗುವುದು.
ಒಂದ್ ನಾಯಿ ಹುಡುಕಿದ್ರೆ 10,000 ರೂಪಾಯಿ ಕೊಡ್ತಾರ. ನಮ್ಮ ಊರಾಗ ಹಗಲು ರಾತ್ರಿ ಎಮ್ಮೆ ಹುಡುಕಿದ್ರೆ 1 ರೂಪಾಯಿ ಕೊಡಲ್ಲ, ಇಲ್ಲಿ 10,000 ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಇಲ್ಲಿ ಊರು. ಅದೇ ಹೆಂಗಾರ ಮಾಡಿ ಆ ನಾಯಿ ಹುಡುಕಿ ಇಬ್ರು ನಾ 5,000 ರೂಪಾಯಿ ನೀವು 5,000 ರೂಪಾಯಿ ತಗೊಂಡು ನಂಗೊಂದು ಹೊಸ ಸೈಕಲ್ ತಗೊಂಡು
ನಂಗಂದ್ರೆ 10 ಪಾರಿವಾಳ ತಗೊಂಡ್.
ಬಲ್ಲಿ ನಾಯಿ ಹುಡ್ಕೊಂಬಲ್ಲಿ.
ಇದಾದ ಪರ್ಸ ನಾಯಿ ಕುನ್ನೆತ್ಕೊಂಡ್ ಬಂದಿಲ್ಲ.
ಕುನ್ನೆಲ್ ಬದ್ರ ಹೆಸರು ಪಪ್ಪಿ ಅಂತ.
ಆ. ಪಪ್ಪ್ಯಾ ಕೊಪ್ಪೆ?
ಪಪ್ಪಿ ಅಲ್ಲ, ನಿನ್ನ ಅವನು ಪಪ್ಪಿ.
ಎಲ್ಲಿಂದ ಕಳು ಮಾಡ್ಕೊಂಬಂದ್ರಿ?
ನೋಡೋದು ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದೀವಿ, ಕಾಳು ಮಾಡ್ಕೊಂಬಂದೇವ ಅಂತ. ಕಾಳು ಮಾಡ್ಕೊಂಬಂದದ್ದಲ್ಲ ಇದು. ನಾನು ನಮ್ಮ ಫ್ರೆಂಡ್ ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದೆ ಅಂತ ಗೊತ್ತೈತೆ ನಿಂಗೆ?
ಗೊತ್ತಿಲ್ಲಪ್ಪ.
ಏ ಬಾಲ್ಯ, ಅದು ಇವ್ರ ತಾಕ್ ನಿಂದ್ರ ತಲೆ ಹಾಕತ್ ಬಾ, ಹೋಗಂಬಾ ನಾವು. ಏ ದುಡ್ಡು ಅರ್ಜೆಂಟ್ ಕೊಡು, ಸ್ವಲ್ಪ ಹೋಗ್ಬ್ರಂ ಬಾಲಿ.
ಮಗನ ನಂಗ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿ ಅನ್ಲೇ?
ಇಲ್ಲ ಬಾಲಿ, ಅವತ್ತು ಒಂದು ಬಂದಿದ್ದಿಲ್ಲ, ಇನ್ನೇ ಮಕ್ಕ ಬರ್ತೀನಿ ಬಾಲಿ.
ಅವನು ಬೆಂಗಳೂರಾಗ ಉಸಿರಾಡಕ ಒಳ್ಳೆ ಗಾಳಿ ಸಿಗೋಲ್ತು, ಈ ನನ್ ಮಗನ್ಗೆ ಏಲಕ್ ತಣ್ಣನ್ ಗಾಳಿ ಬೇಕಂತ.
ಪಪ್ಪಿ, ನೀ ನಮ್ಮ ಶಾಲೆಗೆ ಬರ್ತೀಯ ಪಪ್ಪಿ? ನಮ್ಮ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್.
ಮಬ್ಬಡ್ ಸಿಕ್ಕೆ ಫಸ್ಟ್ ನೇಮ್ ಬಾಲೆ, ಆಮೇಲೆ ನಿನ್ನ ನಾಯಿನ್ ಕರ್ಕೊಂಬರಂತಿ. ನಿಧಾನ ಹೋಗ್ರಲ್ಲೇ.
ಅಜ್ಜ, ನೀ ಫಸ್ಟ್ ಜಲ್ದಿ ಮ್ಯಾಕ್ ಹೋಗ. ಪಪ್ಪಿ, ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀ ನನ್ನ ಜೊತೆ ಬರ್ತೀಯಾ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನಾನು ನಿಂದೆ ಬರ್ತೀನಂದ್ರೆ ನೀನು ನಿಂದೆ ಬಾ, ಇಲ್ಲಾಂದ್ರೆ ಇಲ್ಲಿದ್ದ ಹೋಗ್ಬಿಡು.
ಸೂಪರ್ ಆಗಿತ್ತು. ಈಗ ಸರ್ ಕೇಳೋಣ ಹೇಗನ್ಸ್ತು ಅಂತ. ಎಸ್ ಸರ್, ಈಗ ನಮ್ಮೆಲ್ಲರ ಪ್ರೀತಿಯ ಆಕ್ಷನ್ ಪ್ರಿನ್ಸ್ druva sarja ಸರ್ ಅವರು, ಅವರೇ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರುವಂತವ್ರು ನಮ್ಮೊಂದಿಗೆ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸ್ಯಾಂಡಲ್ವುಡ್ಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಂತಹ ಬಹದ್ದೂರ್ ಗಂಡು. ಜೊತೆಗೆ ಒಂದು ಇಂಟರ್ವ್ಯೂ ಅಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇಷ್ಟೇ ಡೈಲಾಗ್ ಅನ್ನ ಅವರು ಎಷ್ಟೋ ಟೈಮ್ ಇಂದ ಕೇಳಿಸ್ಕೊಂತಾನೆ ಇರ್ತಾರೆ. ಎಷ್ಟು ಹೇಗೆ ತಾಳ್ಮೆ ಬರುತ್ತೆ ಅಂದ್ರೆ ಅವ್ರು ಹೇಳಿದ ಒಂದೇ ಮಾತು, ಸಮಯ ಎಲ್ರಿಗೂ ಅಮೂಲ್ಯವಾದದ್ದು, ಅವರೇ ಅಷ್ಟು ಸಮಯ ಕೊಟ್ಟು ಬರ್ತಿದ್ದಾರೆ ಅಂದ್ರೆ ನಾನು ಕೂಡ ಆ ಸಮಯವನ್ನು ಕೊಡ್ಬೇಕಾಗತ್ತೆ ಅಂತ. So thank you so much for coming sir.